ಹೌದು.
ಅವರು ಪಾದ ಹಿಡಿದ್ರೆ ನಿನಗೆ ನಿನ್ನ ಸಂಸಾರದೊಳಗಿಂದ ದುಃಖ ಹೋಗಲ್ಲ.
ಹಾ, ಯಾರು ಹಿಡಿಬೇಕ್ರಿ?
ಎಂತವ್ರ ಪಾದ ನಿನಾಗ ಹಣಿ ಇಟ್ಟ ಮನೆ ಅಂದ್ರೆ ನಿನ್ನ ಸಂಸಾರದೊಳಗಿನ ಮಾಡದಂತ ದುಃಖ ಹೋಗ್ಬೇಕಾದ್ರೆ ಒಬ್ಬ ಮಹಾತ್ಮನ ಪಾದಿನ ಮ್ಯಾಗ ಶರಣಾದಿ, ಬಸವಣ್ಣವರ ಪಾದಿಗೆ ಶರಣಾದಿ ಅಂದ್ರೆ ನಿನ್ನ ರೋಗ ತೆಗೆಯಂತ ಶಕ್ತಿ ಅವ ಡಾಕ್ಟರ್ ಅದಾನ, ನಿನಗೆ ಯಾರು ಈ ಜಗತ್ತಿನೊಳಗಿಲ್ಲ ಅಂತ ಹೇಳಿ ಮಹಾತ್ಮರು ಹೇಳ್ತಾರ.
ಮಹಾರಾಜ್ರ, ಅಂದ್ರ ನೀವ್ ಹೇಳುವ ಮಾತಂದ್ರೇನು? ಸಾಧುರಿಗೆ ಕಾಲು ಬೀಳ್ಬೇಕು.
ಹೌದು.
ಅವ್ರದ್ಯಾಕೆ ನೆಪ್ಪು ತೆಗ್ದಿದೀವಿ ಮಾರಾಯ ಇಂಥ ಇದ್ರಾಗ? ಈಗ ಮಳಿ ಆಲತ್ತದ, ಸಾಧುರ್ದು ಗೊತ್ತರಿ ಯಾವ್ದಿಲ್ಲ ತಿನ್ನ ನಿನಗ. ಜಾಗ ಎಲ್ಲ ಬಡದು ಗಳಿಸುದು, ತಮ್ಮ ತಮ್ಮ ಮಠ ತುಂಬಿಕೊಂಡು ಗಪ್ಪಗಾರ ಇರ್ತಾರ. ಅಂತವ್ರು ದೊಡ್ಡ ಹೇಳ್ಬೇಡ ನೀವು. ನೋಡುದಿಲ್ಲ ಅವರು.
ಗೌಡ್ರ, ಯಾವಾಗಲೂ ಮನುಷ್ಯನಲ್ಲಿ ವಿಚಾರ ಇರಬೇಕು.
ಯಾಕ್ರಿ? ಯಾಕ್ರಿ, ಏನಾಗ್ಯದತ್ತೆ?
ಏನು ಮಾತಾಡ್ಬೇಕನ್ನೋದು ಮೊದಲು ವಿಚಾರ ಇತ್ತು ಅಂದ್ರೆ ಹೇಳಲಕ್ಕ ಬರ್ತದ.
ನಾವು ಬೇಡ್ಕೊಳ್ಳೋರ್ದು ಕೂಡ ನಮ್ಮ ಮಾತೇ ಇಲ್ಲಿಂದ.
ಅರ್ಥ ತಿಳ್ಕ.
ಏನಾಗ್ಯದ್ರಿ?
ಬಸವಣ್ಣನವರ ಮನೆಗೆ ಪರಮಾತ್ಮ ಬಂದ.
ಹಾ. ಬಂದ.
ಬಸವಣ್ಣನವ್ರ ಮನೆಗೆ ಪರಮಾತ್ಮ ಬಂದ.
ಬಂದ.
ನಿನಗೆ ಯಾನು ಬೇಡ್ತಿ ಬೇಡು, ನಾ ಕೊಡ್ತೀನು ಅಂದ ಬಸವಣ್ಣನವರು.
ಪರಮಾತ್ಮನೇ.
ಪರಮಾತ್ಮನೇ ಅಂದ ಬಸವಣ್ಣನವರಿಗೆ.
ಹಾ, ಏನ್ ಬೇಡ್ತಿ ಬೇಡು.
ಬೇಡ, ನಾ ಕೊಡ್ಲಾಕ ಸಿದ್ಧಿದ್ದ.
ಹೌದು ಹೌದು. ಹೌದು ಹೌದು ಹೌದು.
ಯಾನ್ ಬೇಡ್ಯಾರಿ ಬಸವಣ್ಣ?
ಏನ್ ಬೇಡ್ದ್ರಿ?
ಬ್ರಹ್ಮ ಪದವಿ ನಾನು ಅಲ್ಲೇ, ವಿಷ್ಣು ಪದವಿನೂ ನಾನು ಅಲ್ಲೇ.
ಒಲ್ಲೆ.
ನೋಡ್ರಿ, ಈ ಜಗತ್ತೇ ಹುಟ್ಟಿಸು ಪದವಿ ಕೊಡ್ತೀನಿ ಅಂತೇಳಿ ಬಸವಣ್ಣಪ್ಪನ ಹತ್ತೀರಿ ಪರಮಾತ್ಮ ಹೋಗ್ಯಾನಂತ.
ಹೌದು.
ಅದನ್ನು ಅಲ್ಲತ್ತ ನಾವು.
ಹಾ ಹಾ.
ನೀವು 3 ದಿನ ಒಂದು ಮೆಂಬರ್ ಹಾಕಿರಿ ಊರಾಗ, ಅದು ಚಲೋ ನಡೆದ್ರೆ 5 ದಿನ, ಅಲ್ಲಿಕಂದ್ರೆ ಅದು 2-3 ವರ್ಷನಾಗೆ ಲಾಗ ಹೋಗ್ತದೆ.
ಹೌದು. ಹೌದು ಹೌದು.
ಒಂದು ಮೆಂಬರ್ ಆಗ್ಲಕ್ಕ 10-10 ಲಕ್ಷ ರೂಪಾಯಿ ಖರ್ಚು ಮಾಡ್ತೀರಿ, ಒಂದ್ 5 ವರ್ಷ ಇರ್ತದ ಇಲ್ಲಿ ಯಾರಿಕೊಂಡು ಅದಕ್ಕೆ ಖರ್ಚು ಮಾಡ್ತೀರಿ, ಇಲ್ಲಿ ಅವ್ರದವ್ರ ಕಾಲಿಡ್ತೀರಿ.
ಹೌದು. ಹೌದು.
ಒಂದ್ ಬರೀ ಒಂದು ಮೆಂಬರ್ ಆಗ್ಲಕ್ಕ ಒಂದು ಓಣ್ಯಾಗ.
ಹೌದು.
ಖರೆ ಬಸವಣ್ಣಪ್ಪ ಅವ್ರು ಏನಂತಾರ?
ಏನಂತಾರ್ರಿ?
ಈ ಜಗತ್ತ ಹುಟ್ಟಿಸು ಪದವಿ ನಿನಗೆ ನಾ ಕೊಡ್ತೀನಂದ್ರ ಪರಮಾತ್ಮ ಆಗತ್ತಾನ. ಬ್ರಹ್ಮ ಪದವಿ ನಾನು ಅಲ್ಲೇ, ವಿಷ್ಣು ಪದವಿ ಅಂದ್ರೆ ಜಗಕ್ಕೆಲ್ಲ ಅನ್ನ ಹಾಕು ಪದವಿ ಕೊಡ್ತಾರ, ಅದನ್ನು ನಾವಲ್ಲ ತಾನ.
ಅದನ್ನು ಬೇಡ.
ಬ್ರಹ್ಮ ಪದವಿನೂ ಅಲ್ಲೇ, ವಿಷ್ಣು ಪದವಿನೂ ಅಲ್ಲೇ, ರುದ್ರ ಪದವಿನೂ ನಾನು ಅಲ್ಲೇ.
ಅದನ್ನೂ ಬೇಡ.
ಎಲ್ಲ ವಲ್ಲ ಅಂದ್ರೆ ನಿನಗೆ ಅನ್ಬೇಕು ಅಂದವ.
ಹಾ ಹಾ.
ನೋಡ್ರಿ, ಎಲ್ಲಾನೇ ವಲ್ಲತ್ತಿ ನಿನಗೆ ಅನ್ಬೇಕು.
ಹೌದು. ಅವನಿಗೆ ಬೇಡಕ್ಕೆ ಬಂದಿಲ್ಲ ತಿನ್ನ.
ಕೇಳು, ಏನ್ ಬೇಕು ಅಂತ ಕೇಳು.
ಹಾ ಹಾ.
ಒಂದು ಮಾತು ಹೇಳ್ತಾನ, ಸಾಧು ಸಜ್ಜನರ ಸೇವಾ ಮಾಡುವ ಪದವಿ ನನಗ ಕೊಡು ಕೂಡಲ ಸಂಘ.
ಏನಂತ್ರಿ? ಹೌದು ಹೌದು ಹೌದು.
ಮಹಾತ್ಮರ ಬಾಗಿದ ತೆಲಿ ಮುಗಿದ ಕೈ ಇರಬೇಕು, ಮಹಾತ್ಮರ ಪಾದ ಸೇವಾ ಮಾಡು ಪದವಿ ನನಗ ಕೊಡು, ಇದರ ಬಿಟ್ಟು ಮತ್ತೊಂದು ಬ್ಯಾಡ ಅಂತ ಹೇಳ್ತಾನಂದ್ರೆ ಅವನಕ್ಕಿಂತ ನೀ ಬಹಳ ದೊಡ್ಡವನು ಇಲ್ಲ.
ಹೌದು. ಅವನ್ ಅಂತವ್ರು ಬಿದ್ದಾರ.
ಅಂತವ್ರು ಆ ಭಗವಂತ ಏನ್ ಹೇಳ್ತಾನಂದ್ರ ಅಂತ ಶರಣರ ಸೇವೆಯನ್ನು ಮಾಡಿ ನಿನ್ನ ಜನ್ಮ ಪವಿತ್ರ ಮಾಡ್ಕೊ ಅಂತ ಹೇಳ್ಕೇಸಿಂದ ಅನೇಕ ಅನೇಕ ಉದಾಹರಣೆಗಳನ್ನು ಕೊಟ್ಟು ಶರಣ ಹೇಳ್ಯಾರ.
ಹೌದು.
ಇಂದಿನ ದಿವಸ ಯಾವ ನನ್ನ ಯೋಗಿನಾಥನ ಸಿದ್ಧ ಕೈಲಾಸದಲ್ಲಿ ಭಕ್ತಿಯನ್ನು ಮಾಡಿ ಗುರುವಿನ ಕರ್ಕೊಂಡು ಮಕಣಾಪುರದಲ್ಲಿ ಗುರುವಿನಿಟ್ಟ ಮುಮ್ಮೆಟ್ಟದಲ್ಲಿ ವಾಸ ಮಾಡ್ದ.
ಹೌದು.
ಮಾಳಿಂಗರಾಯನ ಅವನು ಗುರು ಸೇವೆಯನ್ನು ಮಾಡಿ ಗುರುವಿನ ಕರ್ಕೊಂಡು ಭೂಲೋಕಕ್ಕೆ ಬಂದಾನ. ಅದನ್ನು ಸಿದ್ಧಟಿಗೆ ಮೂಲಿ ಮೂಲಿ ಒಳಗೆ ಅದೆಲ್ಲ ಹೆಬ್ಬ್ಯಾದ.
ಹೌದು.
ಅವ್ರು ಮಾಡಿದಂತ ಕಥಾಸಾರ ಅನೇಕ ಮಂದಿ ಶರಣರು ಸಾಧು ಯೋಗಿಗಳು ಅನೇಕ ಮಾಡಿದಂತ ಕಥಾಸಾರನ್ನು ಕೇಳಿ ನಮ್ಮ ಜನ್ಮದ ರೋಗ ಕಳ್ಕೊಳ್ಳೋದು ಅದು ಹಿಂದಿನ ದಿವಸ.
ಹೌದು.
ಅದಕ್ಕೆ ಇಂದ ನಮ್ಮ ಜೋಡಿ ನಮ್ಮ ಅಬ್ಜದ್ದು ಪೂರ್ದ ಕಲಾವಂತರದಾರ.
ಪುಂಡ್ಲಿಕ್ಕಣ್ಣವರು. ಹೌದು.
ಅವರು ನಮಗೆ ಸೇವಾ ಇಲ್ಲಿ 5 ಗಂಟೆವರೆಗೆ ನಡೀತದ.
ಹೌದು.
ತಾವೆಲ್ಲರೂ ನಾವು ಹಿಂದೊಮ್ಮೆ 2-3 ವರ್ಷ ಬಂದು ಹೋಗಿದ್ದೆವು, ನಡಬಾರ್ಕ ತಾವು ಬಂದಿಲ್ಲ.
ಹೌದು.
ಅದಕ್ಕೆ ತಾವೆಲ್ಲ ಬಹಳ ಭಕ್ತಿವಾನ್ರಿದ್ದೀರಿ. ಈ ಸತ್ಸಂಗದ ಸೇವೆಯನ್ನು ಕೇಳಿ ನಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳುವಂತ ಶಕ್ತಿಯಿಂದ ನಮಗೆ ಅವಕಾಶ ಶ್ರವಣ ತಿಂಗಳಲ್ಲಿ ಪರಮಾತ್ಮ ನಮಗೆ ಕೊಟ್ಟಾನ. ಅದಕ್ಕೆ ಏನಾರೇ ಒಂದು 5 ಗಂಟೆವರೆಗೆ ಒಂದು ಯಾವಾದ್ರೆ ಒಂದು ವಿಷಯ ಮಾತಾಡಿ ಅಂತ ಹೇಳಿ ನೀವು ಯಾವಾಗ ಒಂದು ಹದ್ದ ಹಾಕಿ ಕೊಟ್ರಿ ಅಂದ್ರೆ ಅದ್ರ ಮ್ಯಾಗ ನಮಗೆ ಗುರುನಾಥ ಯಾಕೆ ಬುದ್ಧಿ ಕೊಡ್ತಾನ ಅಟ್ಟ ನಾವು ಪ್ರತಿಪಾದನೆ ಮಾಡ್ತೇವೆ.
ಹೌದು.
ತಾವು ಕಮಿಟಿ ಅವ್ರು ಬಂದು ಯಾರೇ ಒಂದು ಇದೇ ವಿಷಯ ನಡೆಯಲಿ ಮಹಾರಾಜರು ಅಂದ್ರೆ ನಾವು ಎಷ್ಟು ನಮಗೆ ತಿಳಿತದ ಅಷ್ಟ್ ನಾವು ನಡೆಸ್ತೇವೆ.
ಹೌದು ಹೌದು.